ಖಂಡಿತ ಈಗ ಮತ್ತೊಂದು ಬಿಗ್ ಬಾಸ್ ಸೀಸನ್ ಶುರುವಾಗಿದೆ 11. ಸೊ ಒಂದು ಬೇರೆ ಬೇರೆ ಪರ್ಸನಾಲಿಟೀಸ್ ಆ್ಯಸ್ ಯೂಶುವಲ್ ಮನೆ ಒಳಗಡೆ ಇದ್ದಾರೆ.
ಬಟ್
ಅಲ್ಲ, ಜಗದೀಶ್ ಅವರಾಗಿರ್ಬೋದು, ಚೈತ್ರ ಆಗಿರ್ಬೋದು, ಸೊ ಭವ್ಯ ಆಗಿರ್ಬೋದು, ಈ ರೀತಿ.
ಈ ಸಲ ಇಬ್ಬರು ಮೂವರು ಅಷ್ಟೇ ನಾವು ಹೊರ್ಗಿನವರು, ಇನ್ನೆಲ್ಲ ಆಲ್ಮೋಸ್ಟ್ ಆಲ್ ಎಲ್ಲರೂ ಸೀರಿಯಲ್ ಆ್ಯಕ್ಟರ್ಸೇ.
ಎಸ್, ಹೌದು,
ಅವ್ರು ಆಲ್ರೆಡಿ ಫೇಸ್ ಮಾಡಿರೋರು ಏನ ಕ್ಯಾಮ್ರಾಸ್ನ. ಈ ಸಲ ಅಂದರೆ ಒಂದು ವಿಭಿನ್ನ ಅನ್ನೋದು ಕಾಣಿಸಿಲ್ಲ ಕಂಟೆಸ್ಟೆಂಟ್ಸಲ್ಲಿ.
ನಿಜ. ನೀವು ಹೇಳಿದಂಥ ವಿಚಾರ ಈಗ ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಿದೆ.
ಹೌದು.
ಡಿಫ್ರೆಂಟ್ ಅನ್ನೋದು ಕಾಣಿಸ್ತಾ ಇಲ್ಲ ಅನ್ನೋಂಥದ್ದು.
ಆಮೇಲೆ ಒಂದು ಮಾತು ಹೇಳಿದರು, ಏನಂತಂದರೆ ಈ ಸಲ ಸೋಷಿಯಲ್ ಮೀಡಿಯಾದವ್ರಿಗೆ ಅವಕಾಶ ಅಂತ ಹೇಳಿದರು. ಬಟ್ ಅದೆಲ್ಲೂ ಕಾಣಿಸೇ ಇಲ್ಲಣ್ಣ. ಎಷ್ಟೋ ಜನ ನಿಜವಾಗ್ಲೂ ನಾನಂತೂ ನೋಡ್ತಾನೆ ಇದ್ದೆ, ನಾವು ಹೋಗ್ತೀರಿ ನಾವು ಹೋಗ್ತೀರಿ ಅಂತ. ಬಟ್ ಆ ಕಂಟೆಸ್ಟೆಂಟ್ಸು ಒಬ್ಬರೂ ಬಂದಿಲ್ಲ. ಈ ಸಲ ಎಲ್ಲರೂ ಮೋಸ್ಟ್ಲಿ ಎಲ್ಲ ಸೀರಿಯಲ್ಲೇ ಫುಲ್ಲು. ಏನು ಒಂದು ಸೀರಿಯಲ್ ನಾವು ನೋಡ್ತಾ ಇದ್ರೆ ಅದನ್ನ ನಾವು ಬಿಗ್ ಬಾಸಲ್ಲಿ ನೋಡ್ಬೋದು, ಆ ರೀತಿ ಆಗಿಬಿಟ್ಟೈತೆ.
ಖಂಡಿತ. ಈಗ ನೀವು ಹೋದಂಥ ಟೈಮಲ್ಲಿ ಮನೇಲಿ ಆಗಿದ್ದಂಥ ಎಕ್ಸ್ಪೀರಿಯನ್ಸು, ಈಗ ಅವರು ಫೇಸ್ ಮಾಡ್ತಾರಂಥ ಸಿಚುವೇಶನ್ಸ್ನ ಹೆಂಗೆ ಅನ್ಸುತ್ತೆ ಅಂತ?
ಆ್ಯಕ್ಚುಲಿ ಈಗ ಏನು ಅದು ನರಕ ಸ್ವರ್ಗ ಅಂತ ಮಾಡಿದಾರಲ್ಲಣ್ಣ, ಈ ಆಲ್ಮೋಸ್ಟ್ ಆಲು ವಿನ್ನರ್ಸ್ ಇರ್ಬೋದು, ಸ್ಟ್ರಾಂಗ್ ಕಂಟೆಸ್ಟೆಂಟ್ಸ್ ಇರ್ಬೋದು, ನಿಮಗೆ ನರಕದಿಂದನೇ ಸಿಗ್ತಾರೆ ನೋಡ್ಕೊಳ್ಳಿ ಬೇಕಾಗಿದ್ರೆ.
ಹೌದು,
ಯಾಕಂತಂದರೆ ನಾವು ಅಸಮರ್ಥರು ಅಂತ ಹೋದಾಗ ನಾವು ಒಬ್ರನ್ನ ಬಿಟ್ಟರೆ ಇನ್ನೆಲ್ಲರೂ ಫೈನಲಿಸ್ಟ್ ಬಂದಿದ್ದೀರಿ ನಾವು.
ಹೌದು ಹೌದು.
ಏನು 6 ಜನ ಇದ್ದರು, 6 ಜನದಲ್ಲಿ 5 ಜನ ನಾವೇ ಇದ್ರಿ.
ನಿಮ್ಮನ್ನ ಅದೇ ನಿಮ್ಮ ಟೈಮಲ್ಲಿ ಸಮರ್ಥರು ಅಸಮರ್ಥರು ಅಂತ ಇತ್ತು, ಬಟ್ ಈಗ ಸ್ವರ್ಗ ನರಕ ಅಂತ ಆಗಿದೆ.
ಹೌದಣ್ಣ, ಹೌದು
ನೀವು ಹೇಳ್ತಾ ಇದ್ರಿ ಅಂದರೆ ಇನ್ನೊಂದು ಸ್ವಲ್ಪ ದಿನ ಹೋಗ್ಬಿಟ್ರೆ ಇಲ್ಲಿ ಯಾರು ವಿನ್ನರ್ಸ್ ಅಂತ ಗೊತ್ತಾಗ್ಬಿಡುತ್ತೆ ಅನ್ನೋಂಥ ರೀತಿಯಲ್ಲಿ. ಸೊ ನಿಮಗೆ ಯಾರು ಅನ್ನಿಸ್ತಾ ಇದ್ದಾರೆ, ಹೆಂಗೆ ಪ್ರಿಡಿಕ್ಟ್ ಮಾಡ್ತಾ ಇದ್ದೀರಿ?
ಹೌದು. ಅಂದರೆ ನಾನು ಸ್ಟೇಬಲ್ಲಾಗಿ ಆಡ್ತಾ ಇರೋದು ನೋಡಿದ್ದು <clears throat> Ranjit ಅವ್ರನ್ನ. ಅವರು ಒಂಥರ ಸ್ಟೇಬಲ್ಲಾಗಿ ಆಡ್ತಾ ಇದ್ದಾರೆ, ಇದರಲ್ಲಿ ಅವ್ರು ನರಕದಲ್ಲಿದ್ದಾರೆ. ಮೋಸ್ಟ್ಲಿ ಅವರು ಬರ್ಬೋದು. ಆಮೇಲೆ ಚೈತ್ರ ಕುಂದಾಪುರ ಅವರು ಅಷ್ಟೇನೆ, ಅವ್ರದ್ದು ಸ್ವಲ್ಪ ಸ್ಟ್ಯಾಗ್ನೆಂಟ್ ಇದೆ.
ಹೋಗಿ 2-3 ದಿವಸಕ್ಕೆ ಮನೇಲಿ ಜಗಳ ಶುರುವಾಗಿದೆ. ಸೊ ನಿಮ್ಮ ಪೀರಿಯಡ್ಗಿಂತ ಈ ಪೀರಿಯಡ್ ತುಂಬ ಬೇರೆ ಅನ್ಸೋಕೆ ಶುರುವಾಗಿದೆ, ಹೆಂಗೆ?
ಹೌದು, ಅದೇ ನಾನು ಹೇಳ್ತೀನಲ್ಲ, ಕೆಲವೊಬ್ರು ಏನಂತ ಹೇಳ್ಕೊಂಡಿದ್ದಾರೆ ಅಂತಂದರೆ ಅಗ್ರೆಷನ್ ಆಗಿ ನಾವು ಮಾಡಿದ್ರೆ ನಮ್ಮ ಚೆನ್ನಾಗಿ ತೋರಿಸ್ತಾರೆ ನಮ್ಮನ್ನು ಅನ್ನೋ ದೃಷ್ಟಿನಲ್ಲಿ ಅವರು ಈ ರೀತಿ ಮಾಡ್ತಾರಣ್ಣ.
ಎಸ್, ಆ್ಯಸ್ ಯೂಶುವಲ್ ಸಹಜವಾಗಿ ಬಿಗ್ ಬಾಸ್ ಮನೆಗೆ ಹೋದಾಗ ಒಂದು ಕಪಲ್ಸ್ ಮಾತು ಬರುತ್ತೆ, ಅದೊಂದು ಆಟ ಆಗಿರುತ್ತೆ. ಆರಂಭದಲ್ಲಿ ಅಂಥದ್ದೊಂದು ಪೇರ್ಗಳು ಶುರು ಆಗುತ್ತೆ. ಹೆಂಗೆ ತಗೋತಾ ಇದ್ದೀರಿ ಈ ಸರಿ ಯಾರು ಪೇರ್ ಆಗ್ತಿರ್ಬೋದು ಅಂತ?
ಅಣ್ಣ ಈ ಸರಿ ಇನ್ನೂ ಒಂದು ಮನೆಯಲ್ಲಿ ಇಲ್ಲ ಅವರು. ಆ್ಯಕ್ಚುಲಿ ಈ ಕಡೆ ಆ ಕಡೆ ಡಿವೈಡ್ ಇದೆ. ಇನ್ನೊಂದು ವಾರ ಹೋಗ್ತಾನೆ ನಿಮಗೆ ಗೊತ್ತಾಗ್ಬಿಡುತ್ತೆ ಯಾರು ಯಾರ ಜೊತೆ ಚೆನ್ನಾಗಿರ್ತಾರೆ ಏನು ಅನ್ನೋದು. ಆಗ ಸ್ವಲ್ಪ ಪ್ರಿಡಿಕ್ಟ್ ಮಾಡ್ಬೋದು. ಬಟ್ ಇವಾಗಿನ್ನ 2 ಮನೆ ಇದೆ, ಇವಾಗ ಅವ್ರು 2 ಮನೆಯೂ ಒಂದಾಗಬೇಕು. ಆ ಒಂದಾದಾಗ ಗೊತ್ತಾಗುತ್ತೆ ಯಾರು ಏನು ಅನ್ನೋದು.